ಸಿದ್ದರಾಮನುಂಡಿ ಹದಿನಾರು ಅಕ್ಕಪಕ್ಕ ಇದ್ದಾವೆ. ನಾವು ಎಮ್ಮೆ ಮೇಯಿಸಿ, ದನ ಮೇಯಿಸಿ, ಹೊಲಕ್ಕೋಗಿ ಉತ್ತು, ಉಳೋರ್ಗೆ ಹಿಟ್ಟು ತಗೊಂಡು ಹೊಲದಲ್ಲಿ ಹೊತ್ಕೊಂಡು ಹೋಗಿ ಕೊಟ್ಟು, ಕಳೆ ಕೀಳೋರು ನೋಡಿ, ನಾಟಿ ಮಾಡೋರು ನೋಡಿ, ತೆವ್ರು ಕಟ್ಟೋರು ನೋಡಿ, ಕೂಲಿ ಮಾಡೋರು ನೋಡಿ, ಅನುಭವಿಸಿ ಕಷ್ಟ ಗೊತ್ತಿರೋರು. ನಾಟಿ ಹಾಕ್ಬಿಟ್ಟು ಬಂದು ಹೆಂಗಸರು ಮಧ್ಯಾಹ್ನ ಮೇಲೆ ಗೌಡ್ರ ಮನೆಗೆ ಹೋಯ್ತಿದ್ರು. ಅವ್ವ ತಾಯಿ, ನಮ್ಮ ಕೂಸ್ಕೊಂದು ತುತ್ತು ಅನ್ನ ಕೊಡಿ ನನ್ನ ಕೂಸ್ಗೆ ಅಂತ. ಯಾಕಂದ್ರೆ ಇಲ್ಲಿ ಅನ್ನ ಇಲ್ಲಲ್ಲ, ಒಂದು ತುತ್ತು ಅನ್ನ ಕೊಡಿ ಅಂತ ಬೇಡ್ತಾ ಇದ್ರು. ಇನ್ನೊಬ್ರು ಹೋಗಿ ನಮ್ಮ ಮಕ್ಳಿಗೆ ತಂಗ್ಲಿಟ್ಟಿದೆ, ಹೊಸ ಹೆಸರು ಬಿಟ್ಟು ಕೊಡಿ ಅಂತ ಕೇಳ್ತಾರೆ ಹಳ್ಳಿನಲ್ಲಿ. ಹೆಸರು ಅಂದ್ರೆ ಗೊತ್ತಲ್ಲ ನಿಮಗೆ? ಹಾಂ ಸರ್, ಈಗಿನ ಸಾಂಬಾರು ಆಗಿನ ಹೆಸರು ಅಥವಾ ಉದಕ ಆಗಿನ ಕಾಲದಲ್ಲಿ. ಇದೆಲ್ಲ ಅನುಭವಿಸಿ ನೋಡಿರೋರು ಕಷ್ಟನ. ಇದನ್ನು ನೋಡಿದ ಮೇಲೆ ಏನಾಗ್ತಿತ್ತು ಹಳ್ಳಿನಲ್ಲಿ? ಮಾರಿ ಹಬ್ಬ ಬರೋದು, ಮದುವೆ ಬರೋದು, ಕಾಯಿಲೆ ಬರೋದು, ಮಕ್ಕಳಿಗೆ ಕಷ್ಟಪಟ್ಟು ಓದಿಸ್ಲೇಬೇಕು ಅಂತ ಕಷ್ಟ ಬರೋದು. ಇರೋರ ಹತ್ರ ಹೋಗಿ ಕಂತಿಗೆ ದುಡ್ಡು ಇಸ್ಕೊಂಬರ್ಬೇಕು. ನೂರು ರೂಪಾಯಿ ತಗೊಂಡ್ರೆ ವಾರದಲ್ಲಿ ಹತ್ತು ರೂಪಾಯಿ ಕಟ್ಟಬೇಕು, ಹತ್ತು ರೂಪಾಯಿ ಇಟ್ಕೊಂಡು ಕೊಟ್ಬಿಡ್ತಿದ್ರು. ಇಲ್ಲ ಅಂದರೆ ನೂರು ರೂಪಾಯಿ ಇಸ್ಕೊಂಡು ಹತ್ತು ಏರು ಉಳಬೇಕು ಅವ್ರ ಹೊಲದಲ್ಲಿ ನೂರು ರೂಪಾಯಿಗೆ ಬಡ್ಡಿಗೆ. ನೂರು ರೂಪಾಯಿ ಆಮೇಲೆ ಕೊಡಿ, ಹತ್ತು ಏರು ಉಳು ಅಂತ ಹೇಳ್ತಾ ಇದ್ರು. ಈಗ ಏನೂ ಇಲ್ಲದೆ ಇದ್ರೆ ದೇವದಾಸಿ ಪದ್ಧತಿ ಯಾಕೆ ಬಂತು ನಮ್ಮ ದೇಶದಲ್ಲಿ? ಆರ್ಥಿಕ ಸಾಮಾಜಿಕ ಅಸಮಾನತೆ, ಬದುಕೋ ಮಾರ್ಗನೇ ಇಲ್ಲ. ಮುಗ್ಧ ಹೆಣ್ಣು ಮಕ್ಕಳ ಶೋಷಣೆ ಯಾಕಾಯ್ತಾ ಇತ್ತು? ಯಾರು ಮಾಡ್ತಾ ಇದ್ರು? ಯಾರನ್ನ ಬಲಿ ತಗೋತಾ ಇದ್ರು? ಇದನ್ನೆಲ್ಲ ಕಣ್ಣಾರೆ ಕಂಡು ಅನುಭವಿಸಿ ನೊಂದ ಜನರಿಗೆ ಮುಕ್ತಿ ಕೊಡಬೇಕಾದ್ರೆ ನಾನು ಮುಖ್ಯಮಂತ್ರಿ ಆದ ಮೊದಲ ದಿನನೇ Anna bhagya ಕೊಡ್ಬೇಕಂತ ಮೊದಲನೇ ಸಹಿ ಫೈಲ್ ಮಾಡಿದ್ದು. ಆದರೆ ಕ್ಯಾಬಿನೆಟ್ ಇರಲಿಲ್ಲ ಟೂ ತೌಸಂಡ್ ತರ್ಟೀನಲ್ಲಿ. ಅವರೊಬ್ಬರೇ ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆಗಿ ನೇರವಾಗಿ ಕ್ಯಾಬಿನೆಟ್ಗೆ ಹೋದ್ರು, ಡಿಸ್ಕಷನ್ ಮಾಡಿದ್ರು. Chief secretary, finance secretary, D P R secretary ಇವರು ಇರ್ತಾರೆ ಕ್ಯಾಬಿನೆಟಲ್ಲಿ, ಒಬ್ಬರೇ ಮುಖ್ಯಮಂತ್ರಿ. ಅದು ಫಾರ್ಮಾಲಿಟೀಸ್. ಫಸ್ಟ್ ಸಚಿವ ಸಂಪುಟ ಆದಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಬೇಕು. ಕ್ಯಾಬಿನೆಟ್ ಮಾಡಿ ನೇರವಾಗಿ ಮನೆಗೆ ಬಂದರು. ಚೀಫ್ ಸೆಕ್ರೆಟರಿ, ಫೈನಾನ್ಸ್ ಸೆಕ್ರೆಟರಿ ಕರೆಸಿದ್ರು. ನಾನಿದ್ದೆ, ಇಬ್ರಾಹಿಂ ಇದ್ದರು, ಅವರು ಮುಖ್ಯಮಂತ್ರಿ ಇದ್ರು, ಆಫೀಸರ್ಸ್ ಇದ್ರು. ಫೈಲ್ ಕೊಡ್ರಿ, ಯಾರೋ ಕೂಡ ಕೈ ಚಾಚಿ ಅನ್ನ ಕೊಡಿ ಅಂತ ಕೇಳಬಾರ್ದು ಅಂತೇಳಿ Anna bhagya ಫೈಲನ್ನು ಅಪ್ರೂವ್ ಮಾಡೋದು.
Anna bhagyana approve ಮಾಡು. ಅಪ್ರೂವ್ ಮಾಡೋಕ್ಕೆ ಕಾರಣ ಏನು? ಹದಿನಾರು Siddaramaiah ಕುಪ್ಪೇಗಾಲ, ಎಚ್ ಡಿ ಕೋಟೆ, ಕೊಳ್ಳೇಗಾಲ, ಚಾಮರಾಜನಗರ, ಬೀದರು, ಗುಲ್ಬರ್ಗ, ರಾಯಚೂರು, ಈ ತುಳಿತಕ್ಕೆ ಒಳಗಾದ ಜನ ಇದ್ರಲ್ಲ, ಯಾರವರು? ಯಾರಿಗೂ ಮಾಸಿಕ ನಿರ್ದಿಷ್ಟವಾದಂಥ ಆದಾಯ ಇಲ್ಲದೇ ಇರೋ ಕುಟುಂಬಗಳು, no permanent monthly income, daily basis ಮೇಲೆ ಕೂಲಿ ಮಾಡಬೇಕು, ಒಂದು ಬುಟ್ಟಿ ತಗೊಂಡೋಗ್ಬೇಕು. ನಮ್ಮ ಜೆನ್ನಿ ಹೇಳ್ದಿಲ್ಲ, ನಾನು ಹುಲ್ಲು ಬೀರು ಯಾರಿಗಾಗ್ತೀನಿ ಅಂತೇಳಿ ಆ ಒಂದು ಹಾಡು ಹೇಳಿದ್ರಲ್ಲ, ಅಲ್ಲಿ ತಗೋಬೇಕು, ಬುಟ್ಟಿ ತಗೊಂಡೋಗ್ಬೇಕು, ಅಂಗಡಿಗೆ ಹೋಗ್ಬೇಕು, ಈರುಳ್ಳಿ, ಬೆಳ್ಳುಳ್ಳಿ, ಹುರುಳಿ, ಕಡಲೆಕಾಳು, ಅಕ್ಕಿ, ರಾಗಿ ಎಲ್ಲ ತಗೊಂಡು ಬರ್ಬೇಕು. ಅವತ್ತು ಬೆಳಿಗ್ಗೆ ಸಂಜೆ ಗೇಯ್ಬೇಕು, ಸಂಜೆ ಒತ್ತು ಬಿದ್ದ ಮೇಲೆ ಅಲ್ಲೋಗಿ ತಗೊಂಬರ್ಬೇಕು. ಆ ಪರಿಸ್ಥಿತಿ ಇತ್ತು. ಇದರಿಂದ ಲಿಬರೇಟ್ ಮಾಡಬೇಕು ಅಂತೇಳಿ ಮಾಡಿದ ಕಾರ್ಯಕ್ರಮಗಳು. ಇಲ್ಲ ಸಾಲ ತಗೊಂಡು ಬಡ್ಡಿಗೆ, ಹಬ್ಬಕ್ಕೆ ತಗೊಂಡ್ವಿ, ಜಾತ್ರೆಗೆ ತಗೊಂಡ್ವಿ, ಮದುವೆಗೆ ತಗೊಂಡು, ಕಾಯಿಲೆಗೆ ತಗೊಂಡ್ವಿ, ಕೊಡೋಕ್ಕಾಗ್ಲಿಲ್ಲ. ಬಲಾಢ್ಯರು, ಸುಂದರವಾದಂಥ ಹೆಣ್ಣು ಮಕ್ಕಳು, ನೀನು ದುಡ್ಡೇ ಕೊಡ್ಬೇಡ, ಬಂದ್ಬಿಡು ತೋಟಕ್ಕೆ ಅಂತಿದ್ರು. ಎಕ್ಸಾಗ್ರೇಷನ್ ಹೇಳ್ತಾ ಇಲ್ಲ ನಾನು. ಹೇಗೆ ಶೋಷಣೆ ಆಗ್ತಾ ಇತ್ತು ಹೆಣ್ಣು ದಲಿತ ಸಮುದಾಯಗಳ ಅಸಹಾಯಕ ಸಮಾಜದ ಜನರ ಮೇಲೆ. ಈಗ ತಿಂಗಳಿಗೆ ಕನಿಷ್ಠ ನಾಲ್ಕರಿಂದ ಐದು ಸಾವಿರ ರೂಪಾಯಿ ನಿರ್ದಿಷ್ಟವಾದಂಥ ಆದಾಯ ಬರಬೇಕು ಪ್ರತಿ ಕುಟುಂಬಕ್ಕೆ. ಒಂದು ಕೋಟಿ ಮೂವತ್ತೆರಡು ಲಕ್ಷ ಕುಟುಂಬಗಳು ಕರ್ನಾಟಕದಲ್ಲಿ ಯಾರ ಹಂಗು ಇಲ್ದೇನೆ ಸ್ವಾವಲಂಬಿ ಮತ್ತು ಸ್ವರಾಜ್ಯದ ಬದುಕನ್ನು ಮಾಡಬೇಕು.